ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಯವ್ವ, ಎಟ್ ಎಟ್ ಹಾಳಾಗೋದ್ ನಮ್ ಜಲುಮ್ ಎಟ್ ಹಾಳ. ರೊಕ್ಕ ಹಾಳ, ಜೀವ ಹಾಳ, ಮನ್ಯಾಗ ಹೆಂಡ್ರ ಮಕ್ಕಳ ಹೋಗ್ಕೊಳಾದ. ಯವ್ವ, ಹೆಣ್ತಿನ ಅಳ ನೋಡವ. ನಮ್ ಜಲುಮ್ ಎಟ್ ಹಾಳ. ರೊಕ್ಕ ಹಾಳ, ಜೀವ ಹಾಳ, ಮನ್ಯಾಗ ಹೆಂಡ್ರ ಮಕ್ಕಳ ಹೋಗ್ಕೊಳಾದ. ಯವ್ವ, ಹೆಣ್ತಿನ ಅಳ ನೋಡವ.
ರೊಚ್ಚಿಗೆದ್ದ ಮಹಿಳೆಯರು ನಿಲ್ಲಿಸದ ಪ್ರತಿಭಟನೆ. ನಿಡಸೋಸಿ ಗೇಟ್ ಅಮ್ಮನಗಿ ರಸ್ತೆಯಲ್ಲಿರುವ ವಿಜಯಲಕ್ಷ್ಮಿ ಪೆಗ್ ಬಾರ್ ತಾಲೂಕು ಆಡಳಿತ ಅಧಿಕಾರಿಗಳೇ, ಒಮ್ಮೆ ಕೇಳಿ ಈ ಮಹಿಳೆಯರ ಗೋಳು. ಜಗದ್ಗುರು ದುರ್ದುಂಡೇಶ್ವರ ವಿದ್ಯಾಕಾಶಿ ಎಂದೇ ಖ್ಯಾತಿ ಹೊಂದಿರುವ ನಿಡಸೋಸಿಯ ಎಸ್ ಜೆ ಪಿ ಎನ್ ಶಿಕ್ಷಣ ಸಂಸ್ಥೆ, ಇನ್ನೊಂದೆಡೆ ಅಮ್ಮನಗಿ ಮಲ್ಲಿಕಾರ್ಜುನ ಐತಿಹಾಸಿಕ ದೇವಸ್ಥಾನ ಇದ್ದರೂ ಈ ಭಾಗದಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಕಾಟ ಇಲ್ಲಿ ನಿವಾಸಿಗಳಿಗೆ ದಿನನಿತ್ಯ ಕಾಟ ತೊಂದರೆ ಅನುಭವಿಸುತ್ತಿದ್ದಾರೆ.
ಅಭ್ಯಾಸ ಮಾಡು ಬಿಡ್ತಲತ್ತಾರಿ. ರಾತ್ರಿ ರಾತ್ರಿ ಅಭ್ಯಾಸ ಮಾಡಿ ಬಿಡ್ದಲ್ರಿ ಹುಡುಗ ಹುಡುಗರ್ನ.
ಆ ಕರೆರ ಏನ್ರಿ ಅಭ್ಯಾಸ ಮಾಡ್ಕೊಡುದಿಲ್ರಿ. ಈಗ ಮನ್ಯಾಗ ಬಡ ರೊಕ್ಕ ಇದನ್ನ ಅಂದ್ರ ಹಿಂಗ ನಮ್ಮ ಅವುಗಳೆಲ್ಲಾ ಬಡದ್ ರೊಕ್ಕ ಇಸ್ಕೊತಾರ್ರಿ, ಎಲ್ಲಾ ಹಿಂಗ್ ಮಾಡ್ತಾರಿ.
ಹಾ, ಇಲ್ಲಿ ಸಣ್ಣ ಸಣ್ಣ ಮಕ್ಕಳ ಅವು ನಾಳೆ ಇದ ಚಟಕ ಬೀಳ್ತಾವ್ರಿ. ನಮ್ ಹೊಲದಾಗ ಕಸ ಕೆತ್ತಬೇಕಾದ್ರ ಕಾಜಿನ ಚೂರ್ ಎಲ್ಲಾ ಕಾಲಿಗೆ ಚುತ್ತಾತಾವ್ರಿ. ಬಾಟ್ಲಿ ಕುಡ್ ಕೂಡ ಒಬ್ಬೊಬ್ರ ಹೊಲದಾಗ ಹೋಗಾಕ ಆಗವಾತ್ರಿ ನಮಗ. ನಾಕ್ ನಾಕ್ ಜನ ಕುಂತ ಸೆರೆ ಕುಡಿಯತಾರಿ. ದಯವಿಟ್ಟು ನಿಮ್ ಕೈ ಮುಗಿದ್ ಕೇಳ್ಕೊತೇನೆ, ಇಲ್ಲಿ ತೆಗೀರಿ ಇದನ್ ಡಾಬಾ. ಹಾ, ಮುಂದಿನ ಪೀಳಿಗೆ ಅವ್ರ ಭವಿಷ್ಯ ರೂಪಿಸ್ಕೋತೇವ್ರಿ ನಾವ್.
ಹಾ, ಹೊತ್ ಮುಂದ್ ರಾತ್ರಿ ಹೊತ್ ಮುಂದ್ ಹೆಂಗಸ್
ಸಾಯದೇವ್ ನಾವ. ಹೊತ್ತು ಮನಿಗ್ ಬರೋದ್ ತಡ ಆಗೈತ್ರಿ ಮೋಟರ್ ಟ್ಯಾಂಕಿಂದ ಬರೋದ್ ತಡ ಆಗೈತ್ರಿ.
ಒಬ್ಬ ಒಬ್ಬಾವ್ರ ಬಂದೇವ್ರಿ ನಾವ್, ಒಬ್ಬಾವ್ರ ಬಂದೇವ್ರಿ ನಾವ್ ಇಲ್ಲ ಹಾಯಾಕ.
ನಾವ್ ಏನ್ ಮಾಡೋದು ನಾವ್? ಅಂಜಿ ಸಾಯದಾವ್ರಿ.
ಹೆಂಗಸ್ಗಳು ಹುಡುಗರ್ ಹೆಂಗ ಹೆಂಗ ಹೋಗ್ತಾರ ಹೇಳ್ರಿ.
ಕುಡ್ಕುಡ್ದ ಇಲ್ಲಿ ರೋಡ್ ನಿಲ್ತಾರ. ಏನ್ ಮಾಡ್ಬೇಕ್ರಿ ನಾವ?
ಈ ಹೆಂಗಸ ಸ್ವಸ್ತಾರ ಡ್ಯೂಟಿಗೆ ಹೋಗೋದಾವ್ರಿ, ಹೆಂಗ್ ಸಾಯದಾರ ಮುಂದಕ್ಕೆ ಬರಾನಿಲ್ರ ಹಂಗೆ ಬಸ್ ಅಲ್ಲಿ ಅದಾರ ಬಂದಾರ ಮತ್ತೆ
ನೋಡ್ನ.
ದಿನನಿತ್ಯ ಕುಡುಕರ ಕಾಟದಿಂದ ಬೇಸತ್ತ ಇಲ್ಲಿಯ ಜನ ಇನ್ನಾದರೂ ಅಧಿಕಾರಿಗಳು ಇಂತಹ ಕುಡುಕರ ಮೇಲೆ, ಬಾರ್ ಅಂಡ್ ರೆಸ್ಟೋರೆಂಟ್ ಮೇಲೆ ಕ್ರಮ ಕೈಗೊಳ್ಳುವಂತೆ ಇಲ್ಲಿಯ ನಿವಾಸಿಗಳ ಆಗ್ರಹ. ರಾಮಗೌಡ ಪಾಟೀಲ್, Prajarajya Kannada News, ಅಮ್ಮನಿಗೆ.
ಬಂದ್ ಒಟ್ಟು ಬಂದ್ ಆಗೋದು.
ಒಟ್ಟ ಬಂದ್ ಇಲ್ಲಾಂದ್ರ ಇಲ್ಲಿ ಎಲ್ಲಾರು ಹೆಣ್ಮಕ್ಳು ಉಡಿ ಹಚ್ಕೊಂಡ್ ಸಾಯದಾರ. ಒಂದ್ ಇವತ್ತು ಮಹಿಳಾ ದಿನಾಚರಣೆ ಐತೆ, ಅವ್ರ ಸಾಯ್ದೇನ್ರಿ?
ಹಾ ಹಾ ಕೊಡ್ತೇವ್ರಿ.
ಏನ್ ನೀವು ಮನಿ ಪತ್ರ ಕೊಡ್ರಿ, ಆ ಮೇಲಾಧಿಕಾರಿ ಏನಿದ್ ನಾವು ತಿಳಿಸ್ತೀವಿ ಆತಲ್ಲ.
ನಾವ್ ತಿಳಿಸ್ತೇವ್, ನಾವ್ ಎದ್ದು ಹೋಗಂಗಿಲ್ರಿ ಈಗ. ಇದು ಬಂದ್ ಆದ್ರ ಎದ್ದು ಹೋಗೋರು, ಇಲ್ದ್ರ ಹೋಗಂಗಿಲ್ರಿ.
ಹಾ ಹಾ ಆಯ್ತಲ್ಲ, ಈಗ ಬಂದ್ ಮಾಡಿರಲ್ಲ, ಮೇಲಿಗಾರ ತಿಳಿಸ್ತಾರಲ್ಲ.
ಹಾ, ಇಲ್ಲ ಇಲ್ರಿ, ನಾವ್ ಬಂದ್ ಆದ್ರ ಊರಾಗ ಏನ್ ಸೇರಿದಾಗ ಎಲ್ಲ ಬಂದ್ ಆಗ್ಬೇಕ್ರಿ, ಎಲ್ಲಾನು ಬಂದ್ ಆಗ್ಬೇಕ್ರಿ.
ನೀವು ಮನಿ ಪತ್ರ ಕೊಡ್ರಿ ಕೊಡ್ರಲ್ಲ. ಹಾ ಹಾ
ನೀವ್ ಆಕ್ಷನ್ ಹಂಗ್ ತಗೋಬೇಕ್ರಿ ಸರ್.
ಹಾ, ಮತ್ತ ನಿಮ್ಮ ಬೀಟ್ ಪೊಲೀಸರು ಏನಂತಾರಲ್ಲ, ಯಾರು ಇಲ್ಲಿ ನಮ್ಮಲ್ಲಿ ಬರಂಗಿಲ್ರಿ, ಏನು ಕೆಲಸ ಮಾಡಲ್ರಿ ಅವ್ರು. ಹಾ, ಅವ್ರು ಯಾರು ಅನ್ನೋದ್ ನಾವು ನೋಡಿಲ್ರಿ ಮೋಕಿ.
ಮತ್ತ ಲೈಸನ್ ಈ ನಮ್ಮ ನಮ್ಮ ಊರಾಗ ಸೇರಿದ ಅಂಗಡಿ ಬ್ಯಾಡ್ರಿ, ನಾವ್ ಹೊಟ್ಟಿ ತಗೊಂಡ್ ಹೋಗೋದಿಲ್ಲ.
ಹಾ ಹಾ,
ಸರ್, ಇವ ನಮ್ಮ ಮೈದನ್ರಿ, ನಲ್ವತ್ ವರ್ಷ ಏಜ್ ರೀ, ಮೂರ್ ಮಕ್ಳ ಅದಾವ್ರಿ. ಈಗ ಇವ್ ನಿನ್ನಿಲ್ ಮನಿ ಮೂರ್ ದಿನ ಆತ್ರ ತೀರ್ಕೊಂಡ್ರಿ. ಆಕಿ ನಮ್ ನೆಗಾನೇನು ಅಮ್ಮನಿ ಊರ ಜೋಳಿಗೆ ಹಾಕೊಂಡ್ ತಿನ್ಬೇಕಂತ ಹೇಳ್ರಿ ಸರ್.
ಈಗ ಒಂದ್ ತಿಂಗಳದಾಗ ನಾಲ್ಕ್ ಜನ ತೀರ್ಕೊಂಡ್ರಿ ಸರ್.
ಆದ್ರ ಹಾ, ನಲ್ವತ್
ಇಂತ ಇಂಥ ಹುಡುಗರ
ಸಂಸಾರ ಏನ್
ವರ್ಷ ಅದಾನ್ರಿ,
ಮೂರ್ ಮಂದಿ
ಮಾಡ್ಬೇಕು ಹೇಳ್ರಲ್ಲ ಸರ್.
ಸರಿಯಾಗಿ ಕುಡ್ದ ಸತ್ತನ್ರಿ.
ಸತ್ತಾರ, ಮೂರ್ ಮಂದಿ ಹುಡುಗರು ಸತ್ತಾರ, ಮನಿ ಹಾಳಾಗಿದಾವ್ರಿ.
ಹಾ, ಬಾತನ್ ದವಾಖಾನೆಗಿನ ರಿಪೋರ್ಟ್ ಅದಾವ್ರಿ.
ಕಾಲೇಜ್ ಹುಡುಗರು, ಟೆಂತ್ ಹುಡುಗರು ಎಲ್ಲ ದಾರು ಕುಡಿ.